ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ರಾಜ್ಯಸಭಾ ಚುನಾವಣೆಯ ಕೊನೆ ಕ್ಷಣದ ಒಂದು ರೋಚಕ ತಿರುವಿನ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇಬ್ಬರು ಶಾಸಕರು not reachable ಆಗಿದ್ದಾರೆ, ಅರ್ಥಾತ್ ಎಸ್ಕೇಪ್ ಆಗಿದ್ದಾರೆ. ಯಾರು ಆ ಇಬ್ಬರು not reachable ಶಾಸಕರು? ಅವ್ರನ್ನ not reachable ಮಾಡಿಸಿರೋರು ಯಾರು, ಅಂದರೆ ಎಸ್ಕೇಪ್ ಮಾಡಿರೋದು ಯಾರು? ಆ ಎರಡು ಶಾಸಕರ ಓಟು ಯಾರಿಗೆ ಅನಿವಾರ್ಯ? ಆ ಇಬ್ಬರು ಶಾಸಕರ ಓಟು ಅಷ್ಟರ ಮಟ್ಟಿಗೆ ಯಾರಿಗೆ ಅನಿವಾರ್ಯ ಆಗಿರುವಂಥದ್ದು? ಯಾಕೆ ಅನಿವಾರ್ಯ? ರಾಜ್ಯಸಭಾ ಅಖಾಡದ ವೋಟ್ ಟ್ಯಾಲಿ ಎಲ್ಲಿಗೆ ಬಂದು ನಿಂತಿದೆ? ಯಾರ ಪರವಾಗಿದೆ? ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ? ನಾನು ಹೇಳಿದ್ನಲ್ಲ, ಕೊನೆ ಕ್ಷಣದ ರೋಚಕ ಮಾಹಿತಿ ಇದು. ಇಂಚಿಂಚೂ ಮಾಹಿತಿಯನ್ನು ನಾನು ನಿಮಗೆ ಪಿನ್ ಟು ಪಿನ್ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಈ ಸ್ಟೋರಿನ ಕೊನೆವರೆಗೂ ನೋಡಿ. ನೋಡಿ, ರಾಜ್ಯಸಭಾ ಚುನಾವಣೆ ಅಖಾಡ ಈಗ ಒಂದು ಕ್ಲಾರಿಟಿ ಬರ್ತಾ ಇದೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಬ್ಬ ಅಭ್ಯರ್ಥಿ ರಾಜ್ಯಸಭೆಗೆ ಆಯ್ಕೆ ಆಗಬೇಕಿದ್ರೆ 45 ಓಟು ಬೇಕು. ಕಾಂಗ್ರೆಸ್ ಬಳಿ ಇದ್ದದ್ದು 135 ಓಟು. ಆದರೆ ನಿನ್ನೆ ದುರದೃಷ್ಟವಶಾತ್ ರಾಜಾ ವೆಂಕಟಪ್ಪ ನಾಯಕ್ ಅವರು ಅಸುನೀಗಿದ್ರು. ಹೀಗಾಗಿ 134 ಶಾಸಕರಿದ್ದಾರೆ, ಅಂದರೆ 134 ಓಟ್ ಇದೆ. ಕಾಂಗ್ರೆಸ್ನಿಂದ ಮೂವರು ಕಣದಲ್ಲಿದ್ದಾರೆ. ಯಾರ್ಯಾರು? ನಾಜೀರ್ ಹುಸೇನ್ ಅವರು, ಚಂದ್ರಶೇಖರ್ ಹಾಗೂ ಅಜಯ್ ಮಾಖೇನ್. ಹೀಗಾಗಿ ಅವರಿಗೆ 135 ಓಟು ಬೇಕೇ ಬೇಕಿತ್ತು. ಆದರೆ 134 ಓಟು ಮಾತ್ರ ಇತ್ತು. ಅದಕ್ಕೋಸ್ಕರನೇ ಅವರು ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಪುಟ್ಟಸ್ವಾಮಿಗೌಡರು, ಗೌರಿಬಿದನೂರಿನ ಪಕ್ಷೇತರ ಶಾಸಕರು, ಇಬ್ಬರ ಜೊತೆ ಮಾತಾಡ್ಕೊಂಡಿದ್ರು. 136 ಓಟ್ ಆಯಿತು. ಸೊ ಹೇಗೂ ಮೂರು ಜನ ಗೆಲ್ಸ್ಕೋತಾರೆ ಅನ್ನೋ ಲೆಕ್ಕಾಚಾರ ಇತ್ತು. ಈ ಕಡೆ ಬಿಜೆಪಿದೇನಿತ್ತು ಟ್ಯಾಲಿ? ಬಿಜೆಪಿಯ ಒಟ್ಟು ಶಾಸಕರು 66 ಜನ. ಅದರಲ್ಲಿ ಮೊದಲ ಪ್ರಾಶಸ್ತ್ಯದ 46 ಮತಗಳನ್ನ ಬಿಜೆಪಿ ಅಭ್ಯರ್ಥಿ ನಾರಾಯಣ್ ಸಾಬ್ ಭಾಂಡಿಗೆ ಅವರಿಗೆ ಹಾಕಿಸ್ಲಿಕ್ಕೆ ಬಿಜೆಪಿ ತೀರ್ಮಾನ ಮಾಡಿದೆ. 45 ಓಟೇ ಬೇಕಾಗಿರೋದು, ಇರಲಿ ಒಂದು ಎಕ್ಸ್ಟ್ರಾ, ಯಾವುದಕ್ಕೂ ಇರಲಿ, ಯಾರಾದರೂ ಕೈ ಕೊಟ್ಟರೆ, ಪಕ್ಷದ ಶಾಸಕರೇ ಕೈ ಕೊಟ್ಬಿಟ್ರೆ ಯಾಕೆ ಬೇಕು ಅಂತಲೇ ಒಂದು ಎಕ್ಸ್ಟ್ರಾ ಓಟೆ ಹಾಕಿಸ್ತಾರೆ. ಅದು ಸಂಪ್ರದಾಯ ಪದ್ಧತಿ ಅದೇ ಥರ ನಡ್ಕೊಂಡು ಬಂದಿದೆ. ಇನ್ನುಳಿದಿದ್ದೆಷ್ಟು? 20 ಓಟು ಬಿಜೆಪಿದು. ಅದನ್ನು JDSಗೆ ಕೊಡಲಿಕ್ಕೆ ಅವರು ತೀರ್ಮಾನ ಮಾಡ್ಕೊಂಡಿದ್ರು. JDS ಎಷ್ಟಿದೆ ಓಟು? JDSನ ಶಾಸಕರ ಸಂಖ್ಯೆ 19. ಸೊ 19 ಪ್ಲಸ್ BJPದು 20 ಸೇರಿದ್ರೆ 39 ಆಯಿತು. ಇನ್ನು 6 ಓಟು ಬೇಕು ಅಂತೇಳಿ JDS ಲೆಕ್ಕ ಹಾಕೊಂಡು ಕೂತಿತ್ತು. ಅದಕ್ಕೋಸ್ಕರ ಪ್ರಯತ್ನವನ್ನು ಮಾಡ್ತಾಯಿದ್ರು. ಆದರೆ ಈ ಸಂದರ್ಭದಲ್ಲೇ ಇದರ ನಡುವೆನೇ ಈಗ ಇಬ್ಬರು ಶಾಸಕರು not reachable ಆಗಿದ್ದಾರೆ. ಯಾವ ಪಕ್ಷದವರು? JDS ಪಕ್ಷದ ಇಬ್ಬರು ಶಾಸಕರು not reachable ಆಗಿದ್ದಾರೆ. ಯಾರ್ಯಾರು ಹೇಳ್ತೀನಿ ನಾನು ನಿಮಗೆ, ಯಾರ್ಯಾರು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಯಾಕೆ ಅವ್ರನ್ನ not reachable ಮಾಡಿದ್ದಾರೆ ಅಂತ ಲೆಕ್ಕ ಹಾಕ್ಬೇಕಲ್ಲ. ಕಾಂಗ್ರೆಸ್ ಹತ್ರ 136 ಓಟ್ ಇದೆ, 136 ಲೆಕ್ಕ ಇದೆ, ಶಾಸಕರ ಸಂಖ್ಯೆ 136 ಕಾಣಿಸ್ತಾ ಇದೆ. ಅವ್ರು 134 ಪ್ಲಸ್ ರೈತ ಸಂಘದ ದರ್ಶನ್ ಪುಟ್ಟಣ್ಣಯ್ಯ ಒಂದು, ಪುಟ್ಟಸ್ವಾಮಿ ಗೌಡ್ರೊಂದು 136 ಆಯಿತು. ಮತ್ತೆ ಯಾಕೆ ಎಸ್ಕೇಪ್ ಮಾಡಿಸ್ತಾರೆ ಅಂದರೆ, ನಾನು ನಿಮ್ಗೆ ಹೇಳಿದ್ನಲ್ಲ, ಒಂದೊಂದು ಓಟನ್ನ ಎಕ್ಸ್ಟ್ರಾ ಹಾಕಿಸ್ತಾರೆ ಯಾವಾಗಲೂ ಕೂಡ.
ತಮ್ಮ ಅಭ್ಯರ್ಥಿಗೆ, ಪ್ರತಿ ಅಭ್ಯರ್ಥಿಗೆ 45 ಓಟ್ ಬೇಕಾಗಿದ್ರು ಕೂಡ ಒಂದೊಂದು ಓಟು ಎಕ್ಸ್ಟ್ರಾ ಹಾಕಿಸ್ತಾರೆ, ಯಾವುದಕ್ಕೂ ಇರಲಿ ಅಂತ. ತಮ್ಮ ಪಕ್ಷದ ಶಾಸಕರೇ ಯಾರಾದರೂ ಕೈ ಕೊಟ್ಟರೆ ಅನ್ನೋ ಕಾರಣಕ್ಕಾಗಿ. ಹಾಗೆ ಒಂದೊಂದು ಓಟ್ ಎಕ್ಸ್ಟ್ರಾ ಹಾಕಿಸ್ಬೇಕಂದ್ರೆ ಕಾಂಗ್ರೆಸ್ಸಿಗೆ 46 46 46 138 ಓಟ್ ಬೇಕಾಗುತ್ತೆ. ಅದೇ ಕಾರಣಕ್ಕಾಗಿ 136 ಇನ್ನಿಬ್ರು ಬೇಕು ಅನ್ನೋ ಕಾರಣಕ್ಕಾಗಿ JDSನ ಇಬ್ಬರನ್ನ ಎಸ್ಕೇಪ್ ಮಾಡಿದ್ದಾರೆ. ಯಾರ್ಯಾರು JDSನ ಇಬ್ಬರು ಶಾಸಕರು, ಆ ಡೀಟೇಲ್ಸ್ನ ಕೂಡ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಈಗ ಹೇಳ್ತಾ ಇದ್ದೀನಿ, JDSನ ಮೊದಲನೇ ಶಾಸಕ ಎಸ್ಕೇಪ್ ಆಗಿರೋದು, not reachable ಆಗಿರೋದು ಶರಣಗೌಡ ಕಂದಕೂರ್, ಗುರಮಿಟ್ಕಲ್ನ ಶಾಸಕ. ಅವರಿಗಾಗಲೇ ಕುಮಾರಸ್ವಾಮಿ ಅವರ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ರು. ತಮ್ಮ ತಂದೆಯ ಅಂತ್ಯ ಸಂಸ್ಕಾರಕ್ಕೇ ಬರಲಿಲ್ಲ ನಾಗನಗೌಡ ಕಂದಕೂರ್, ಹಸುನಿಗಿದ್ರಲ್ಲ ಇತ್ತೀಚೆಗೆ. ಅದಕ್ಕೆ ನಾಗನಗೌಡ ಕಂದಕೂರ್, ಶರಣಗೌಡ ಕಂದಕೂರ್ ಅವರ ತಂದೆ, ಅವರು ಇತ್ತೀಚೆಗೆ ಹಸುನಿಗಿದ್ರು. ಅವರ ಅಂತ್ಯ ಸಂಸ್ಕಾರಕ್ಕೆ ಕುಮಾರಸ್ವಾಮಿ ಅವರು ಬರಲಿಲ್ಲ ಅಂತಲೇ ನಿನ್ನೆ ಸಹ ಮಾತನಾಡ್ತಾ ಇದ್ರು. ಸೊ ಆಗಲೇ ಒಂದು ಮೆಸೇಜ್ ಹೋಗಿತ್ತು, ಅವ್ರು ಕೈ ಕೊಡ್ತಾರೆ ಅಂತಲೇ. ಈಗ ಕೈ ಕೊಟ್ಟಿದ್ದಾರೆ, ಕೈ ವಶ ಆಗಿದ್ದಾರೆ. ಇದು ಮೊದಲನೇವರು. ಇನ್ನೊಬ್ರು ಯಾರು ಅಂದರೆ ಅವರೇ ದೇವದುರ್ಗದ JDS ಶಾಸಕಿ ಕರೆಮ್ಮ ನಾಯಕ್. ಕರೆಮ್ಮ ನಾಯಕ್ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಓರ್ವ ಮಹಿಳೆ ಶಾಸಕಿಯಾಗಿದ್ದಾರೆ, JDSನಿಂದ ಗೆದ್ದಿದ್ದಾರೆ. ಅವರು ಕೂಡ ಕೈ ಕೊಟ್ಟು ಹೋಗಿದ್ದಾರೆ, not reachable ಆಗಿದ್ದಾರೆ, ಕೈವಶ ಆಗಿದ್ದಾರೆ. ಸೊ ಹೀಗಾಗಿ ಈಗ JDS ಕತೆ ಎಲ್ಲಿಗೆ ಬಂತು ನೋಡಿ. ಅವ್ರದ್ದು ಇದ್ದಿದ್ದೇ 19 ಶಾಸಕರು, ಅದರಲ್ಲಿ ಈಗ ಶರಣಗೌಡ ಕಂದಕೂರ್ ಹಾಗೂ ಕರೆಮ್ಮ ನಾಯಕ್ ಇಬ್ಬರು ಕೂಡ ಇಲ್ಲ. ಅಲ್ಲಿ JDS 17ಕ್ಕೆ ಬಂತು. 17 ಪ್ಲಸ್ BJPದು 20 ಸೇರಿದ್ರೆ 37. ಅಲ್ಲಿಗೆ ಅವ್ರಿಗಿನ್ನೂ 8 ಓಟ್ ಬೇಕಾಯಿತು. ಎಲ್ಲಿ ಹಾಕಿಸ್ಲಿಕ್ಕೆ ಸಾಧ್ಯ 8 ಓಟು? ಪ್ರಾಕ್ಟಿಕಲಿ ಥಿಂಕ್ ಮಾಡಿ, ಅಷ್ಟು ಸುಲಭ ಇಲ್ಲ. ಇರೋ 6 ಓಟನ್ನೇ ಹೇಗೆ ಮಾಡ್ತಾರೆ ಅನ್ನೋ ಪ್ರಶ್ನೆ ಇತ್ತು. ಜನಾರ್ದನ್ ರೆಡ್ಡಿ ಒಬ್ರು ಹಾಕ್ಬೋದು ಅಂತ ಇತ್ತು. ಏನೋ ಮನವೊಲಿಸಿ ಪುಟ್ಟಸ್ವಾಮಿ ಗೌಡ್ರನ್ನು ಕರ್ಕೊಂಬಂದ್ರು ಅಂತ ಇಟ್ಕೊಳ್ಳೋಣ, ಲತಾ ಮಲ್ಲಿಕಾರ್ಜುನ್ ಎಲ್ಲ ಸೇರಿದ್ರು ಇನ್ನೂ 3 ಓಟ್ ಕಡಿಮೆ ಆಗ್ತಾ ಇತ್ತು ಅವರಿಗೆ, 42 ಓಟ್ ಆಗ್ತಾ ಇತ್ತು. ಈಗ ಇದ್ದಿದ್ರಲ್ಲಿ ಇವ್ರದೇ ಇಬ್ಬರು ಶಾಸಕರು ಹೋಗ್ಬಿಟ್ರಲ್ಲ. ಕುಮಾರಸ್ವಾಮಿ ಅವ್ರ ರೆಸಾರ್ಟಲ್ಲಿ ಎಲ್ಲ ಶಾಸಕರನ್ನು ಉಳಿಸ್ಕೊಂಡಿದ್ದಾರೆ. ಇವತ್ತು ಸಂಜೆ ಒಳಗಾಗಿ ಎಲ್ಲರೂ ಈ ರೆಸಾರ್ಟಿಗೆ ಬರಬೇಕು ಅಂತಲೇ ಅವ್ರು ಈಗಾಗಲೇ ಸಂದೇಶ ಕೊಟ್ಟಿದ್ರು. ಎಲ್ಲ ಬಂದಿದ್ದಾರೆ, ಆದರೆ ಇವರಿಬ್ಬರು ಮಾತ್ರ ಬಂದಿಲ್ಲ. ಅಲ್ಲಿಗೆ ಆಪರೇಷನ್ ಹಸ್ತ ಖಂಡಿತವಾಗಿಯೂ JDSಗೆ ಪೆಟ್ಟನ್ನು ಕೊಟ್ಟಿದೆ. ಕುಪೇಂದ್ರ ರೆಡ್ಡಿ ರಾಜ್ಯಸಭೆಗೆ ಆಯ್ಕೆಯಾಗಲಿಕ್ಕೆ 5ನೇ ಅಭ್ಯರ್ಥಿಯಾಗಿ, ಮೈತ್ರಿ ಅಭ್ಯರ್ಥಿಯಾಗಿ, BJP JDSನ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಂಥ ಕುಪೇಂದ್ರ ರೆಡ್ಡಿ ಅವರ ಸೋಲು ಬಹುತೇಕ ನಿಶ್ಚಿತ ಅನ್ನುವಂಥ ಸಂದೇಶ ಈಗ ಇವರಿಬ್ಬರು not reachable ಆಗಿರೋದ್ರಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಹುಶಃ ಕುಮಾರಸ್ವಾಮಿ ಅವರಿಗೆ ಇನ್ನೇನು ಹೆಚ್ಚು ಅವಕಾಶ ಉಳಿದಿಲ್ಲ. ಯಾಕಂದರೆ it's not a easy task. 8 ಶಾಸಕರನ್ನು ಕ್ರಾಸ್ ವೋಟಿಂಗ್ ಮಾಡಿಸೋದು, ಅದು ಕೂಡ ಓಪನ್ ಬ್ಯಾಲೆಟಲ್ಲಿ ಓಟನ್ನು ತೋರಿಸಿ ಹಾಕಬೇಕಿಲ್ಲಿ.
ಸುಮ್ಮನೆ ಹಾಕೋದಲ್ಲ, ತಮ್ಮ ಪಕ್ಷದ ಏಜೆಂಟ್ಗೆ ಮತಗಟ್ಟೆಯಲ್ಲೇ ಕೂತಿರ್ತಾರೆ ಅವರು, ಅವರಿಗೆ ಓಟನ್ನು ತೋರಿಸಿ ಹಾಕಬೇಕು. ನೀವು ನೆನ್ಪು ಮಾಡ್ಕೊಳ್ಳಿ, ಕಳೆದ ಬಾರಿ ರಾಜ್ಯಸಭಾ ಚುನಾವಣೆ ಸಂದರ್ಭದಲ್ಲಿ ಚಲುವರಾಯಸ್ವಾಮಿ, ಜಮೀರ್ ಅಹಮದ್ ಖಾನ್ ಇವರೆಲ್ಲ ಕ್ರಾಸ್ ವೋಟಿಂಗ್ ಮಾಡಿದ್ರಲ್ಲ, ಜಮೀರ್ ಅಹಮದ್ ಖಾನ್ ಹೋಗಿ ರೇವಣ್ಣ ಅಲ್ಲಿ ಏಜೆಂಟಾಗಿ ಕೂತಿದ್ರು JDS ಇಂದ. ಜಮೀರ್ ಅಹಮದ್ ಖಾನ್ ಹೋಗಿ ತೋರಿಸಿದ್ರು, ನೋಡಿ ನಾ ಕಾಂಗ್ರೆಸ್ಸಿಗೆ ಹಾಕ್ತಾ ಇದ್ದೀನಿ ಅಂತ ತೋರಿಸಿದ್ರು. ತೋರಿಸ್ಬಿಟ್ಟು ಆಮೇಲೆ ಹೋಗಿ ಓಟ್ ಹಾಕಿದ್ರು. ಏನೂ ಆಗಲಿಲ್ಲ ಬಿಡಿ ಆಮೇಲೆ, ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಇತ್ತು ಅವಾಗ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇದ್ದರು. ಇದು 2013ರಿಂದ 18ರ ನಡುವೆ ಆಗಿದ್ದು. ಸೊ ಅದೇ ಧೈರ್ಯದ ಮೇಲೆ ಈಗ ಶರಣಗೌಡ ಕಂದಕೂರ್ ಹಾಗೂ ಕರೆಮ್ಮ ನಾಯಕ್ ಇಬ್ಬರೂ ಕೂಡ ಕೈವಶವಾಗಿದ್ದಾರೆ ಹಾಗೂ JDSಗೆ ಕೈ ಕೊಟ್ಟಿದ್ದಾರೆ. ಬಹುಶಃ ಕಾಂಗ್ರೆಸ್ ಸರ್ಕಾರದಿಂದ ಒಂದು ಭರವಸೆ ಸಿಕ್ಕಿರ್ಬೋದು ಅವರಿಗೆ, ಮುಂದಿನ 4 ವರ್ಷಗಳ ಕಾಲ ನಿಮಗೆ ಅನುದಾನ, ಅದಾದ ನಂತರ ಟಿಕೆಟು, ಮತ್ತು ಇವಾಗ ಏನೇನು ಕಪ್ಪ ಕಾಣಿಕೆ ಸಲ್ಲಿಕೆ ಆಗಬೇಕು ಅದು ಕೂಡ ಆಗುತ್ತೆ. ಅದು ರಾಜಕಾರಣದಲ್ಲಿ ನಡೆಯುವಂಥದ್ದೇ, ಅದೇನು ರಹಸ್ಯ ಅಲ್ಲ, ಅದು ಓಪನ್ ಸೀಕ್ರೆಟ್, ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಹಾಗೆ ಇನ್ನೂ ಒಂದು ಡೆವಲಪ್ಮೆಂಟ್ ಆಗಿದೆ, ಹೇಳ್ತೀನಿ ಕೇಳಿ. ಇವತ್ತು ಮಧ್ಯಾಹ್ನ ಜನಾರ್ದನ ರೆಡ್ಡಿ ಅವರು ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿದ್ದಾರೆ. ಜನಾರ್ದನ ರೆಡ್ಡಿ ಅವರು ನಾಳೆ ಯಾರಿಗೆ ಓಟ್ ಹಾಕ್ತಾರೆ? ಸಿದ್ದರಾಮಯ್ಯನವ್ರ ಜೊತೆ ಮಾತುಕತೆ ನಡೆಸಿ ಬಂದಿದ್ದಾರೆ. ಬಂದವರು ಅವ್ರು ಹೇಳಿದ್ದೇ ಬೇರೆ, ಆನೆಗೊಂದಿ ಉತ್ಸವ ಇದೆ ಅದಕ್ಕೋಸ್ಕರ ಹೋಗಿ ಮಾತನಾಡದೆ ಹಾಗೆ ಹೀಗೆ ಅಂತೇಳಿ. ನೋ, ಇಂಥ ರಾಜಕಾರಣದ ಬೆಳವಣಿಗೆಗಳ ನಡುವೆ ಅವ್ರು ಆನೆಗೊಂದಿ ಉತ್ಸವ ಒಂದೇ ಮಾತಾಡ್ಕೊಂಡ್ ಬಂದಿರೋದಿಲ್ಲ. ಇವೆಲ್ಲ ರಾಜ್ಯಸಭಾ ಚುನಾವಣೆಯ ಮತ, ಅದರ ಲೆಕ್ಕ ಎಲ್ಲವೂ ಆಗಿರುತ್ತೆ. ಜನಾರ್ದನ್ ರೆಡ್ಡಿ ಅವರು ಏನು ಮಾಡ್ತಾರೆ, ಈ ಪ್ರಶ್ನೆಯೂ ಕೂಡ ಈಗ ಎದುರಿಗೆ ಬಂದಿದೆ. ಒಂದು ವೇಳೆ ಜನಾರ್ದನ್ ರೆಡ್ಡಿ ಅವರು ಕೂಡ ಕಾಂಗ್ರೆಸ್ ಅಭ್ಯರ್ಥಿಯ ಪರ ಮತ ಚಲಾಯಿಸಿದ್ದೇ ಆದರೆ JDS ಹಾಗೂ ಬಿಜೆಪಿಯ ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರು ಖಂಡಿತವಾಗಿಯೂ ಸೋಲನ್ನ ಅಪ್ಪಬೇಕಾಗುತ್ತೆ. ಅದ್ರ ಜೊತೆಗೆ ನೋಡಿ, ಮೊನ್ನೆ ಅಷ್ಟೇ MLC ಎಲೆಕ್ಷನ್ಲಿ BJP JDS ಮೈತ್ರಿಗೆ ಒಂದು ಸೋಲಾಗಿದೆ. ಈಗ ಮತ್ತೊಂದು ಸೋಲಾದರೆ ಇದು ಮುಖಭಂಗ ಆಗುತ್ತೆ. ಅವ್ರ ಅಭ್ಯರ್ಥಿಯನ್ನ ಯಾಕೆ ಹಾಕಿದ್ರು ಅನ್ನೋ ಪ್ರಶ್ನೆ ಬರುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಇಬ್ಬರು ಶಾಸಕರು not reachable ಆಗಿರೋದು ಖಂಡಿತವಾಗಿಯೂ ಈ ರಾಜ್ಯಸಭಾ ಚುನಾವಣೆಯ ಮೇಜರ್ ಡೆವಲಪ್ಮೆಂಟ್ ಹಾಗೂ ಡಿಸೈಡಿಂಗ್ ಫ್ಯಾಕ್ಟರ್. ಬಹುತೇಕ ನನಗನ್ಸುತ್ತೆ ಈಗ ಎಲೆಕ್ಷನ್ ರಿಸಲ್ಟ್ ಡಿಸೈಡ್ ಆಗೋಯ್ತು. ಕಾಂಗ್ರೆಸ್ ಅವರು ಮೂವರು ಗೆಲ್ತಾರೆ, ಬಿಜೆಪಿಯ ನಾರಾಯಣ ಸಾಬ್ ಭಾಂಡ್ಗೆ ಅವರು ಕೂಡ ಗೆಲ್ತಾರೆ. ಆದರೆ JDSನ ಕುಪೇಂದ್ರ ರೆಡ್ಡಿ ಅವರು ಬಹುತೇಕ ಸೋಲ್ನಪ್ಪುವಂಥ ಸಾಧ್ಯತೆಗಳು ಈಗ ಈ ಆಪರೇಷನ್ ಹಸ್ತದ ನಂತರ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ನಿಮಗೇನನ್ಸುತ್ತೆ? ಕುಪೇಂದ್ರ ರೆಡ್ಡಿ ಅವರು ಏನಾದರೂ ಪವಾಡ ನಡೆದು ಕುಪೇಂದ್ರ ರೆಡ್ಡಿ ಅವರು ಗೆಲ್ಲಬಹುದಾ, ಅಥವಾ ಕಾಂಗ್ರೆಸ್ ನಿರಾಯಾಸವಾಗಿ ತನ್ನ 3 ಸೀಟುಗಳನ್ನು ಗೆಲ್ಲಿಸಿಕೊಳ್ಳುತ್ತಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.